ಓಂ ವಿನಾಯಕಾಯ ನಮಃ.
ಓಂ ನಮೋ ವಿಘ್ನೇಶ್ವರಾಯ ನಮಃ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನಮ್ಮ ಎನ್ ಒಡ್ಡಲ್ಲಿ ಟೊಮಾಟೊ ಮಾರ್ಕೆಟು ಅಸೋಸಿಯೇಷನ್ನಿಂದ ಇವತ್ತು ಕಾಣಿಪಾಕಂ ಶ್ರೀ ವರ್ಸಿದ್ಧಿ ವಿನಾಯಕ ಕಾಣಿಪಾಕಂ ದೇವಸ್ಥಾನಕ್ಕೆ ನಮ್ಮ ತಾಲೂಕೆಲ್ಲ, ನಮ್ಮ ಕರ್ನಾಟಕ ರಾಜ್ಯದಿಂದ ಎಲ್ಲ ಕಡೆಯಿಂದನೂ ಆ ದೇವರ ದರ್ಶನಕ್ಕೆ, ಆ ದೇವರ ದರ್ಶನ ಮಾಡೋ ಭಕ್ತಾದಿಗಳಿಗೆ ಅನ್ನದಾನಕ್ಕೆ ಒಂದು ತರಕಾರಿಯನ್ನು ಕಳ್ಸೋಕ್ಕೆ ಒಂದು ಒಂದು ಟೆಂಪೋ ತೆಗೆದುಕೊಳ್ಳಿ ಅಂತ ಹೇಳಿದ್ರು ನಮ್ಮ ಅಸೋಸಿಯೇಷನಿಂದ. ಅದಕ್ಕೆ ಮೊನ್ನೆ ನಾವು ಕಾಣಿಪಾಕಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಅಲ್ಲಿನ ಚೇರ್ಮನ್ ಆದ ಮೋಹನ್ ರೆಡ್ಡಿ ಅವರು, EO ಆದ ವೆಂಕಟೇಶ್ ಅವ್ರ ಬಗ್ಗೆ ಚರ್ಚೆ ಮಾಡಿದ್ರು. ಈ ಥರ ನಾವು ಮಾರ್ಕೆಟಿಂದ ಒಂದು ಟೆಂಪೋ ತೆಗೆದುಕೊಡ್ತೀವಿ, ಎಲ್ಲ ಕಡೆಯಿಂದ ತರಕಾರಿ ತರಿಸ್ಬೋದು, ಭಕ್ತಾದಿಗಳಿಗೆ ಅನ್ನದಾನಕ್ಕೆ ಒಳ್ಳೆಯ ಕೆಲಸ ಆಗುತ್ತೆ ಅಂತೇಳಿ ನಾವು ಕೇಳಿದಾಗ ಅವರು ಆ ಕಮಿಟಿಯಲ್ಲಿ ಇಕ್ಕಿ ಆ ಕಮಿಟಿಯಲ್ಲಿ ತೀರ್ಮಾನ ತಗೊಂಡು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀವಿ ನೀವು ಒಡ್ಡಲ್ಲಿ ಟೊಮಾಟೊ ಮಾರ್ಕೆಟಿಂದ, ನಿಮ್ಮ ಅಸೋಸಿಯೇಷನಿಂದ ನೀವು ಇಂಥ ಕೆಲಸಗಳು ಮಾಡ್ತಾ ಇರೋದು ನಮಗೆ ಜಾಸ್ತಿ ಸಂತೋಷ ಆಗುತ್ತೆ ಅಂತ ಅವರು ಮಾತು ಕೊಟ್ಟರು. ಅದೇ ರೀತಿ ಇವತ್ತು ಬಂದು ನಮ್ಮ ಅಸೋಸಿಯೇಷನಿಂದ ಮತ್ತು ನಮ್ಮ ವ್ಯಾಪಾರಸ್ಥರಿಂದ, ನಮ್ಮ ರೈತರಿಂದ ಎಲ್ಲರೂ ಎಲ್ಲರೂ ಸ್ವಲ್ಪ ಸ್ವಲ್ಪ ಹಾಕಿ ಎಲ್ಲ ಕಲೆಕ್ಷನ್ ಮಾಡಿ ಒಂದು ನಮ್ಮ ಅಸೋಸಿಯೇಷನಿಂದ ಹೋಗಿ ಇವತ್ತು ಅವ್ರಿಗೆ ಕಂಪ್ನಿಗೆ ಅಮೌಂಟ್ DD ತೆಗೆಯೋಕ್ಕೆ ನಮ್ಮ ರವೀಂದ್ರ ರೆಡ್ಡಿ, ಪಲ್ಮನೆ ರವೀಂದ್ರ ರೆಡ್ಡಿ ಅವ್ರನ್ನ ಕರೆಸಿ ಅವ್ರ ಸಮ್ಮುಖದಲ್ಲಿ ನಾವು ಚೆಕ್ಕನ್ನು ಕೊಡ್ತಾ ಇದ್ದೀವಿ. ಅದೇ ಇವತ್ತು DD ತೆಗೆದ್ರೆ ನಾಳೆ ಡೆಲಿವರಿ ಇರುತ್ತೆ, ನಾಳೆ ನಾಳಿದ್ದು. ಆಮೇಲೆ ಗಾಡಿ ಅದು ರೆಡಿಯಾಗಿ ಫಸ್ಟ್ ಲೋಡ್ ಬಂದು ಒಡ್ಡಲ್ಲಿ ಟೊಮಾಟೊ ಮಾರ್ಕೆಟಿಂದ ಲೋಡಾಗಿ ತರಕಾರಿ ಮತ್ತು ಟೊಮಾಟೊ ಎಲ್ಲ ಆಗಿ ಅಲ್ಲಿ ಭಕ್ತಾದಿಗಳಿಗೆ ಅನ್ನದಾನ ಮಾಡುವ ಒಂದು ಪ್ರಸಾದ ಯೋಗಕ್ಕೆ ನಾವು ಇಲ್ಲಿಂದ ಫಸ್ಟ್ ಲೋಡನ್ನು ಪೂಜೆ ಮಾಡಿ ನಮ್ಮ ಮಾರ್ಕೆಟಿನ ಎಲ್ಲ ರೈತರು, ವ್ಯಾಪಾರಸ್ಥರು, ಮಂಡಿ ಮಾಲಕರು ಎಲ್ಲರೂ ಸೇರಿ ಪೂಜೆ ಮಾಡಿ ಇಲ್ಲಿಂದ ಫಸ್ಟ್ ಲೋಡು ಕಳಿಸ್ತೀವಿ. ನಮಗೆ ನಮ್ಮ ದೇವರು ವಿನಾಯಕನ ಆಶೀರ್ವಾದ ಎಲ್ಲ ನಮ್ಮ ಮಾರ್ಕೆಟಿನ, ನಮ್ಮ ತಾಲೂಕಿನ, ನಮ್ಮ ದೇಶದ ಎಲ್ರಿಗೂ ದೇವರು ಒಳ್ಳೆಯ ಕೆಲಸ, ಒಳ್ಳೆಯ ಆಶೀರ್ವಾದ ಇರಲಿ, ಎಲ್ಲರೂ ಚೆನ್ನಾಗಿರ್ಬೇಕಂತೇಳಿ ನಾವು ಈ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಇದಕ್ಕೆ ಇವತ್ತು ಅವರ ರವೀಂದ್ರ ರೆಡ್ಡಿ ಅವರ ಒಂದು ಟೀಮ್ ಅವ್ರನ್ನ ಕರೆಸಿ ಇವತ್ತು ನಾವು ಚೆಕ್ ಮುಖಾಂತರ ಅವ್ರಿಗೆ ತಲುಪ್ತಾ ಇದ್ದೀವಿ. ಇವತ್ತು ಹೋಗಿ ಅವ್ರು DD ತೆಗಿತಾರೆ ನಮ್ಮ ಮಾರ್ಕೆಟಿನ ಹೆಸರಲ್ಲಿ. ಮಾರ್ಕೆಟಿನ ಹೆಸರಲ್ಲಿ DD ತೆಗೆದು ನಾಳೆದು ಗಾಡಿ ಡೆಲಿವರಿ ಇರುತ್ತೆ. ಅಲ್ಲಿ ನಾಳೆದಲ್ಲಿ ಪೂಜೆ ಇರುತ್ತೆ. ಪೂಜೆ ಮಾಡಿ ಅಲ್ಲಿ ಚೇರ್ಮನ್ನು, EO ಮತ್ತು ಒಂದು ದೇವಸ್ಥಾನದ ಕಮಿಟಿಯಿಂದ ಪೂಜೆ ಮಾಡಿ ಆಮೇಲೆ ಗಾಡಿ ಅದನ್ನು ಎಕ್ಸ್ಟ್ರಾ ಬಿಲ್ಡಿಂಗ್ ಇದು ಇರುತ್ತೆ, ಅದನ್ನ ಕಟ್ಟಿ ಇಲ್ಲಿ ಫಸ್ಟ್ ಲೋಡ್ ಇಲ್ಲಿ ಕಳಿಸ್ತಾರೆ, ಇಲ್ಲಿಂದ ಲೋಡ್ ಮಾಡಿ ಕಳಿಸ್ತೀವಿ ಅಂತೇಳಿ ಈ ನಾಲ್ಕು ಮಾತು ಅಂತ ಎಲ್ಲರಿಗೂ ನಮಸ್ಕರಿಸ್ತಾ ಜೈ ಮಂಜುನಾಥ.
నమస్కారము.
ಸುಮಾರು ಒಂದು 15 ವರ್ಷದಿಂದ ಯಾವ ಯಾವ ದೇವಸ್ಥಾನ ಕಾರ್ಯಕ್ರಮ ಇದ್ರೂ ನಮ್ಮ ಒಡ್ಡಳ್ಳಿ ಟೊಮೊಟೊ ಮಾರ್ಕೆಟಿಂದ ಎಲ್ಲರೂ ಮಂಡಿ ಮಾಲೀಕರು ಎಲ್ಲರೂ ಮಾರ್ಕೆಟಿನ ಎಲ್ಲರೂ ಸೇರಿ ಯಾವುದೇ ದೇವಸ್ಥಾನ ಪ್ರೋಗ್ರಾಮ್ ಇದ್ರೂ ಅಲ್ಲಿಗೆ ನಾವು ಪೂಜೆ ಕಾರ್ಯಕ್ರಮಕ್ಕೆ ಕಳಿಸ್ತಾ ಇದ್ದೀವಿ. 15 ವರ್ಷದಿಂದ ಸತತ ನಾವು ಒಂದು ವರ್ಷಕ್ಕೆ 3 ಸಲ 4 ಸಲ ಬ್ರಹ್ಮೋತ್ಸವಕ್ಕಾಗಲಿ ಮತ್ತು ಇನ್ನು ಬೇರೆ ಬೇರೆ ಕಾರ್ಯಕ್ರಮದಿಂದ ತಿರುಮಲ ಕಳಿಸ್ತಾ ಇದ್ವು. ಅದೇ ರೀತಿ ನಮ್ಮ ಕಾಣಿಪಾಕ ಕೂಡ ಅದೇ ಇರುತ್ತೆ. ಒಂದು ಬ್ರಹ್ಮೋತ್ಸವಕ್ಕೆ ಒಂದು 3-4 ವರ್ಷದಿಂದ ಕಳಿಸ್ತಾ ಇದ್ವು. ಅಲ್ಲಿ ಕಳಿಸ್ಬೇಕಾದ್ರೆ ಗಾಡಿ ನಾವು ಬಾಡಿಗೆ ಕಳಿಸ್ಬೇಕು, ಅಲ್ಲಿ ಗಾಡಿ ಇಲ್ಲ ಇಲ್ಲಿ ಕಾಣಿಪಾಕದಲ್ಲಿ. ಅದಕ್ಕೆ ನಾವು ಎಲ್ಲರೂ ಕಮಿಟಿಯಲ್ಲಿ ಕೂತ್ಕೊಂಡು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲರೂ ಮಂಡಿ ಮಾಲೀಕರು ಎಲ್ಲ ಕೂತ್ಕೊಂಡು ಈ ಡಿಸಿಷನ್ ತಗೊಂಡು ಇದು ಗಾಡಿ ನಾವು ತೆಗೆದುಕೊಟ್ರೆ ಒಳ್ಳೇದಾಗುತ್ತೆ. ಅಲ್ಲಿ ಕೂಡ ಒಂದು ಗಾಡಿ ಇದ್ರೆ ಅಲ್ಲಿ ಪರ್ಚೇಸ್ ಮಾಡೋಷ್ಟಿಲ್ಲ, ಎಲ್ಲರೂ ಎಲ್ಲ ಕಡೆಯಿಂದನೂ ನಾವು ಕಳಿಸ್ತಾ ಇದ್ದಂತ ಅಲ್ಲಿ ಗಾಡಿ ಇದ್ರೆ ಎಲ್ಲರೂ ಕಳಿಸ್ಬೋದಂತೆ ನಾವು ಈ ತೀರ್ಮಾನ ತಗೊಂಡು ಈ ಗಾಡಿಯನ್ನು ಇವತ್ತು ಗಾಡಿಗೆ ಇವತ್ತು ಡಿಡಿ ತೆಗೆಯಕ್ಕೆ ಅಮೌಂಟನ್ನು ಕೊಡ್ತಾ ಇದ್ದೀವಿ. ಹಾಂ, అందరూ రాండ ఎంత అంతే అందరూ రాండ, అందరూ రాండ, అందరూ రాండ తాడు తాడి.
అందరూ ఒకటే.
ಈ ಕಡೆ ನೋಡಿ ಎಲ್ಲರೂ.